ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ಮಹಿಳೆಯರೇ, ನೀವು ಪಾರ್ಲರ್ಗೆ ಹೋಗಿ ಐಬ್ರೋ ಅಪ್ಪರ್ ಲಿಪ್ ಮಾಡಿಸ್ತಾ ಇದ್ದೀರಾ ಅಂತ ಅಂದ್ರೆ ಎಚ್ಚರ ಎಚ್ಚರ. ನೀವು ಮಾಡೋ ಸಣ್ಣ ನಿರ್ಲಕ್ಷ್ಯ ಪ್ರಾಣಕ್ಕೆ ಅಪಾಯ ತರತೆ, ಎಚ್ಚರ. ಇದು ಸೇಫ್ ಅಲ್ಲ, ಜೀವಕ್ಕೆ ಅಪಾಯ. ಈ ರೀತಿಯಾಗಿ ಎಚ್ಚರಿಕೆ ಕೊಡ್ತಾ ಇರೋದು ನಾನಂತೂ ಅಲ್ವೇ ಅಲ್ಲ, ಡಬ್ಲ್ಯೂ ಎಚ್ ಒ ಅಂದ್ರೆ ವಿಶ್ವ ಆರೋಗ್ಯ ಸಂಸ್ಥೆ ಎಚ್ಚರಿಕೆಯನ್ನ ಕೊಡ್ತಾ ಇದೆ. ಹಾಗಾದ್ರೆ ಏನಿದು ಕತೆ? ನಿಜಕ್ಕೂ ಐಬ್ರೋ ಮಾಡಿಸೋದು ಸೇಫ್ ಅಲ್ವಾ? ಏನ್ ಸಮಸ್ಯೆ ಆಗತ್ತೆ? ನೋಡೋಣ ಈ ವಿಡಿಯೋದಲ್ಲಿ. ವೀಕ್ಷಕರೇ, ಐಬ್ರೋ ಮಾಡಿಸ್ಬೇಕು, ಚಂದ ಕಾಣಿಸ್ಬೇಕು ಅಂತ ನೀವು ಪಾರ್ಲರ್ಗೆ ಹೋಗ್ತಾ ಇದ್ರೆ ಸ್ವಲ್ಪ ಹುಷಾರಾಗಿರಿ ಅಂತ ಹೇಳಿ ವಿಶ್ವ ಆರೋಗ್ಯ ಸಂಸ್ಥೆ ಹೇಳ್ತಾ ಇದೆ. ಹೆಣ್ಮಕ್ಳು ಅಂತ ಅಂದ್ಮೇಲೆ ಪ್ರತಿಯೊಬ್ಬರೂ ಕೂಡ ಪಾರ್ಲರ್ಗೆ ಹೋಗೇ ಹೋಗ್ತಾರೆ. ಪಾರ್ಲರ್ಗೆ ಹೋಗದೆ ಇರೋರು ಯಾರು ಇಲ್ವೇ ಇಲ್ಲ. ಪ್ರತಿಯೊಬ್ಬರೂ ಕೂಡ ಪಾರ್ಲರ್ಗೆ ಹೋಗೇ ಹೋಗ್ತಾರೆ. ಪಾರ್ಲರ್ಗೆ ಹೋಗಿ ಆದ್ರೆ ನಿರ್ಲಕ್ಷ್ಯ ವಹಿಸೋದಕ್ಕೆ ಹೋಗ್ಬೇಡಿ, ಎಚ್ಚರಿಕೆಯಿಂದ ಇರಿ. ಕೆಲವೊಂದು ಪಾರ್ಲರ್ಗಳಲ್ಲಿ ಸ್ವಚ್ಛತೆ ಇರೋದಿಲ್ಲ, ಬಳಸಿದ ಕೆಲ ವಸ್ತುಗಳನ್ನೇ ಬಳಸ್ತಾ ಇರ್ತಾರೆ. ಇದು ನಿಮಗೆ ಮಾರಕವಾಗ್ಬೋದು, ಡೆಡ್ಲಿ ರೋಗಗಳು ನಿಮ್ಮನ್ನ ಕಾಡಬಹುದು. ಇದರಿಂದ ವೈರಸ್ಗಳು ಒಬ್ರಿಂದ ಒಬ್ರಿಗೆ ಹರಡೋ ಅಪಾಯ ಹೆಚ್ಚಾಗಿರುತ್ತೆ. ಹೀಗಾಗಿ ಪಾರ್ಲರ್ಗೆ ಹೋಗಿ ಥ್ರೆಡ್ಡಿಂಗ್ ಮಾಡಿಸೋ ಮುನ್ನ ಹುಷಾರಾಗಿರಿ. ಇಲ್ಲದೆ ಹೋದ್ರೆ ನಿಮ್ಮನ್ನ ಮಹಾಮಾರಿ ರೋಗಗಳು ಕಾಡಬಹುದು ಅನ್ನೋ ಎಚ್ಚರಿಕೆಯನ್ನ ಕೊಟ್ಟಿದೆ ಡಬ್ಲ್ಯೂ ಎಚ್ ಒ. ಹಾಗಾದ್ರೆ ಈ ವಿಚಾರದಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆ ಹೇಳ್ತಾ ಇರೋದೇನು ಅನ್ನೋದನ್ನ ನೋಡೋಣ ಬನ್ನಿ. ಒಂದು ಎಕ್ಸಾಂಪಲ್ ಇದೆ ವೀಕ್ಷಕರೇ, ಗುಜರಾತ್ನಲ್ಲಿ ನಡೆದಂತಹ ಘಟನೆ ಇದು. ಗುಜರಾತ್ನಲ್ಲಿ ಪಾರ್ಲರ್ಗೆ ಹೋಗ್ ಬಂದ ಮಹಿಳೆಯೊಬ್ಬರಿಗೆ ಆರೋಗ್ಯ ಸಮಸ್ಯೆಗಳು ಕಾಣಿಸ್ಕೊಳ್ಳೋದಕ್ಕೆ ಶುರುವಾಯ್ತು. ಜಾಸ್ತಿ ಆದಾಗ ಅವರು ಡಾಕ್ಟರ್ ಬಳಿ ಹೋದ್ರು. ಅಲ್ಲಿ ಗೊತ್ತಾಯ್ತು ಆಕೆಗೆ ಹೆಪಟೈಟಿಸ್ ಬಿ ಎಂಬ ವೈರಸ್ ಸೋಂಕು ಇದೆ ಅನ್ನೋದು. ಇಲ್ಲಿ ಶಾಕಿಂಗ್ ವಿಚಾರ ಅಂದ್ರೆ ಥ್ರೆಡ್ಡಿಂಗ್ ಬಳಸುವ ದಾರ ಈ ಸೋಂಕಿಗೆ ಕಾರಣ ಆಯ್ತು ಅನ್ನೋದೇ ಶಾಕಿಂಗ್ ವಿಚಾರ. ಆಕೆ ಪಾರ್ಲರ್ಗೆ ಹೋಗಿ ಬಂದಾದ್ಮೇಲೆ ಈ ಸಮಸ್ಯೆ, ಅಲ್ಲಿ ಯೂಸ್ ಮಾಡಿದಂತಹ ಥ್ರೆಡ್ನಿಂದ ಈ ಸಮಸ್ಯೆ ಬಂದಿದೆ ಅನ್ನೋದು ಗೊತ್ತಾಯ್ತು. ಇದರ ಜೊತೆಗೆ ಕೇವಲ ಹೆಪಟೈಟಿಸ್ ಬಿ ಮಾತ್ರ ಅಲ್ಲ, ಹೆಚ್ I V ನಂತಹ ಗಂಭೀರ ಕಾಯಿಲೆಗಳು ಕೂಡ ಹರಡುವ ಅಪಾಯ ಇದೆ ಅಂತ ಹೇಳಿ ತಜ್ಞರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ವಿಶ್ವ ಆರೋಗ್ಯ ಸಂಸ್ಥೆ ಈಗಾಗಲೇ ಈ ವಿಚಾರದ ಬಗ್ಗೆ ಎಚ್ಚರಿಕೆಯನ್ನ ಕೊಟ್ಟಿದೆ. ಶುಚಿತ್ವ ಕಾಪಾಡ್ಕೊಳ್ದೆ ರೇಸರ್ ಮತ್ತೆ ದಾರ ಪದೇ ಪದೇ ಉಪಯೋಗ ಮಾಡೋದು, ಬಳಸೋದು ಸರಿಯಲ್ಲ. ಇದು ಸೋಂಕುಗಳ ಅಪಾಯವನ್ನ ಹೆಚ್ಚು ಮಾಡುತ್ತೆ. ಯಾಕೆ ಅಂದ್ರೆ ಈ ವೈರಸ್ಗಳು ಬೇಗನೆ ಸಾಯೋದಿಲ್ಲ. ಒಂದು ವಸ್ತು ಮೇಲೆ ತುಂಬಾ ದಿನಗಳವರೆಗೆ ಆ ವೈರಸ್ಗಳು ಬದುಕ್ತವೆ ಅನ್ನೋದು ಅಧ್ಯಯನದಲ್ಲಿ ಬಹಿರಂಗ ಕೂಡ ಆಗಿದೆ. ಸಣ್ಣ ನಿರ್ಲಕ್ಷ್ಯ, ನೀವು ಮಾಡುವಂತಹ ಸಣ್ಣ ನಿರ್ಲಕ್ಷ್ಯ ತೀವ್ರ ಆರೋಗ್ಯ ಸಮಸ್ಯೆಗಳಿಗೆ ಕಾರಣ ಆಗ್ಬೋದು. ಈ ಹೆಪಟೈಟಿಸ್ ಬಿ ರೋಗ ಏನಿದೆ ಅಲ್ವಾ, ಇದು ತುಂಬಾನೇ ಡೇಂಜರಸ್ ಕಾಯಿಲೆ. ಹೌದು, ನೀವು ಮಾಡೋ ಸಣ್ಣ ನಿರ್ಲಕ್ಷ್ಯ ನಾನಾಗ್ಲೇ ಹೇಳಿದೆ, ನಿಮ್ಮ ಪ್ರಾಣಕ್ಕೆ ಆಪತ್ತು ತರ್ಬೋದು, ನಿಮ್ಮ ಪ್ರಾಣಕ್ಕೆ ಕುತ್ತು ತರ್ಬೋದು ಅಂತೇಳಿ ಈಗ ತಜ್ಞರು ಎಚ್ಚರಿಕೆಯನ್ನ ನೀಡ್ತಾ ಇದ್ದಾರೆ. ಹಾಗಾದ್ರೆ ಏನ್ ಮಾಡ್ಬೇಕು ಅಂತ ನೀವು ಕೇಳ್ಬೋದು, ಅದನ್ನೂ ಕೂಡ ತಿಳಿಸ್ಕೊಡ್ತೀನಿ. ನೀವು ಪಾರ್ಲರ್ಗೆ ಹೋಗ್ತಾ ಇದ್ದೀರಾ ಅಂತ ಅಂದ್ರೆ ಪಾರ್ಲರ್ನವರು ಸ್ವಚ್ಛತೆಯನ್ನ ಕಾಪಾಡ್ತಾ ಇದ್ದಾರಾ ಅನ್ನೋದನ್ನ ಮೊದಲು ಗಮನಿಸಿ. ಯಾವ್ದ್ಯಾವ್ದೋ ಪಾರ್ಲರ್ಗೆ ಒಂದೊಂದ್ಸಲಿ ಒಂದೊಂದು ಪಾರ್ಲರ್ಗೆ ಹೋಗೋದಕ್ಕೆ ಹೋಗ್ಬೇಡಿ, ಯಾವಾಗ್ಲೂ ಕೂಡ ಒಂದೇ ಪಾರ್ಲರ್ಗೆ ಹೋಗೋದನ್ನ ರೂಢಿಸ್ಕೊಳ್ಳಿ. ಅಲ್ಲಿ ಸ್ವಚ್ಛತೆ ಇದೆಯಾ ಅನ್ನೋದನ್ನ ಮೇನ್ ಆಗಿ ಗಮನ ಇಟ್ಟು ನೋಡಿ, ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಈ ವಿಚಾರದಲ್ಲಿ ಯಾವುದೇ ನೆಗ್ಲಿಜೆನ್ಸಿ ಬೇಡ. ಇನ್ನು ಥ್ರೆಡ್ಡಿಂಗ್ ಮಾಡುವಾಗ ಯಾವ ಥ್ರೆಡ್ ಬಳಸ್ತಾ ಇದ್ದಾರೆ ಅನ್ನೋದನ್ನ ಚೆಕ್ ಮಾಡಿ. ಯೂಸ್ ಮಾಡಿದ ಥ್ರೆಡ್ಡನ್ನೇ ಬಳಸೋದಕ್ಕೆ ಬಿಡಬೇಡಿ. ನಿಮ್ಗೆ ಡೌಟ್ ಇದ್ರೆ ಪಾರ್ಲರ್ ಅವರನ್ನೇ ಕೇಳಿ, ಯೂಸ್ ಮಾಡಿದ ಥ್ರೆಡ್ಡನ್ನ ಯಾವುದೇ ಕಾರಣಕ್ಕೂ ಬಳಸಬೇಡಿ ಅಂತ ಹೇಳಿ ಅವ್ರಿಗೆ ಹೇಳಿ. ಯಾಕೆ ಅಂತಂದ್ರೆ ಅವರು ಬಳಸೋ ಹಾಗಿಲ್ಲ. ನೀವು ಥ್ರೆಡ್ಡಿಂಗ್ ಮಾಡಿಸಿದ್ರೆ ಅದಕ್ಕೆ ದುಡ್ಡು ಕೊಡ್ತೀರಾ, ಬಳಸಿದ ದಾರವನ್ನೇ ಬಳಸೋ ಹಾಗಿಲ್ಲ, ಹೊಸ ದಾರವನ್ನ ಬಳಸಬೇಕಾಗತ್ತೆ. ಹೀಗಾಗಿ ನೀವು ಖಡಕ್ ಆಗಿ ಹೇಳಿ, ಹೊಸ ದಾರನ ಬಳಸಿ ಇದನ್ನೇನಾದ್ರೂ ಯೂಸ್ ಮಾಡಿದ್ರೆ ದಯವಿಟ್ಟು ಬಳಸಬೇಡಿ ಅಂತ ಹೇಳಿ ಅವರಿಗೆ ಹೇಳಿ. ಈ ಕಡೆ ಹೆಚ್ಚು ಗಮನ ಕೊಡಿ, ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ನೋಡಿದ್ರಲ್ಲ ವೀಕ್ಷಕರೇ, ಗೊತ್ತಿಲ್ಲದೆ ಏನೆಲ್ಲ ಎಡವಟ್ಟುಗಳು ಸಂಭವಿಸುತ್ತೆ ಅಂತ. ಹುಷಾರಾಗಿರಿ, ಮುನ್ನೆಚ್ಚರಿಕೆ ವಹಿಸೋದನ್ನ ಮರಿಬೇಡಿ. ಇಲ್ಲ ಅಂದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ ಅನ್ನೋದನ್ನು ಕೂಡ ಮರಿಬೇಡಿ. ನಿಮ್ಮ ಆರೋಗ್ಯದ ಕಡೆ ನೀವೇ ಗಮನವನ್ನ ಕೊಡಬೇಕು. ಹುಷಾರು, ಎಚ್ಚರ. ವೀಕ್ಷಕರೇ, ಇದು ಪ್ರತಿಯೊಬ್ಬರು ನೋಡಲೇಬೇಕಾದಂತಹ ವಿಡಿಯೋ, ಪ್ರತಿಯೊಬ್ಬರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ, ಪ್ರತಿಯೊಬ್ಬ ಮಹಿಳೆಗೂ ಕೂಡ ಇದು ರೀಚ್ ಆಗಬೇಕು. ಅಲ್ಲಿ ತನಕ ಈ ವಿಡಿಯೋವನ್ನ ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಜೊತೆಗೆ ನೀವು ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರಲಿ. ನಮಸ್ಕಾರ ವೀಕ್ಷಕರೇ.